ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ Drithi ಅವರು ಇತ್ತೀಚೆಗಷ್ಟೇ ತಮ್ಮ ಒಂದು ಎಜುಕೇಶನ್ ಕಂಪ್ಲೀಟ್ ಮಾಡ್ಕೋತಾರೆ. ಒಂದು ಅದ್ಭುತವಾದಂತ ಕಾನ್ವೊಕೇಶನ್ ಪ್ರೋಗ್ರಾಮ್ ಕೂಡ ಇರುತ್ತೆ. ಅದಕ್ಕೆ ಯೂನಿವರ್ಸಿಟಿಗೂ ಕೂಡ Ashwini ಮೇಡಮ್ ಹೋಗಿರ್ತಾರೆ, ಯುವ ರಾಜ್ಕುಮಾರ್ ಹೋಗಿರೋದಿಲ್ಲ, ವಿನಯ್ ರಾಜ್ಕುಮಾರ್ ಹೋಗಿರ್ತಾರೆ, Vanditha ಹೋಗಿರ್ತಾರೆ. ಸೊ ಅವರಿಗೆ ಅಲ್ಲಿ ಸನ್ಮಾನ ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಕಾನ್ವೊಕೇಶನ್ ಇರುತ್ತಲ್ಲ, ಒಂದು ಪದವಿ ಪಡೆದುಕೊಂಡಿದ್ದಾರೆ ಅಮೆರಿಕ ಯೂನಿವರ್ಸಿಟಿಯಲ್ಲಿ. ಸೊ ಹಾಗಾಗಿ ಒಂದು ಫಂಕ್ಷನ್ಗೆ ತುಂಬಾ ಚೆನ್ನಾಗಿ ರೆಡಿಯಾಗಿ Drithi ಅವರು ಕೂಡ ಹೋಗಿರ್ತಾರೆ, Ashwini ಮೇಡಮ್ ಕೂಡ ಹೋಗಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಇದೀಗ ತುಂಬಾ ಜನರಿಗೆ ಒಂದು ಕ್ವಶನ್, ಸೊ ಓದ್ ಮುಗೀತಲ್ಲ, ಏನಿದ್ರು ವಾಪಸ್ ಫಾರಿನ್ ಇಂದ ಬರ್ತಾರ ಬೆಂಗಳೂರಿಗೆ ಅಂತ ತುಂಬಾ ಜನರಿಗೆ ಕ್ವಶನ್ ಇದೆ. ಸೊ ಆಲ್ಮೋಸ್ಟ್ ಏನಂದ್ರೆ ಅವರ ಒಂದು ಪ್ಲಾನಿಂಗ್ ಇರುವಂತದ್ದು, ಸೊ ಅಲ್ಲೇ ಕೆಲಸ ಮಾಡಬೇಕು ಅಂತ Drithi ಅವರು ಕೂಡ ನಿರ್ಧರಿಸಿದ್ದಾರೆ. ಸೊ ಹೀಗಾಗಿ ಅಲ್ಲೇ ಇನ್ನ ಕೆಲವು ವರ್ಷಗಳ ಕಾಲ ಇರುವಂತ ಚಾನ್ಸಸ್ ಕೂಡ ಇದೆ, ಅಥವಾ ರಜೆಗೆ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. Drithi ಅವರು ಸೊ ಮುಂಬರುವ ದಿವಸಗಳಲ್ಲಿ ಪಿ ಆರ್ ಕೆ ಸಂಸ್ಥೆಗೆ ಕೈ ಜೋಡಿಸ್ತಾರ, ತಾಯಿಯೊಟ್ಟಿಗೆ ಕೆಲಸವನ್ನ ಮಾಡ್ತಾರ ಅಂತ ಕೇಳೋದಾದ್ರೆ ಅದು ಕೂಡ ಇರುವಂತಹ ಸಾಧ್ಯತೆ ಉಂಟು. ಜೊತೆಗೆ ಅವ್ರಿಗೂ ಕೂಡ ಸಿನಿಮಾದ ಮೇಲೆ ಆಸಕ್ತಿ ಇದೆ. ಅವರು ಸಾಕಷ್ಟು ಬೇರೆ ಬೇರೆ ಭಾಷೆಯ ಸಿನಿಮಾಗಳನ್ನು ಕೂಡ ನೋಡ್ತಾರೆ. ಅದರ ಒಂದು ಕಂಪ್ಲೀಟ್ ಆಗಿ ಯಾವ ರೀತಿ ಮಾಡಿದ್ದಾರೆ ಅದೆಲ್ಲ ತುಂಬಾನೇ ಆಳವಾಗಿ ಕೂಡ ತಿಳ್ಕೊತಾರೆ. ಅದೆಲ್ಲ ಆ ಡೀಟೇಲಿಂಗ್ ಎಲ್ಲವೂ ಕೂಡ Drithi ಅವರಿಗೆ ತುಂಬಾನೇ ಇಷ್ಟ. Drithi ಅವರು ಫಾರಿನ್ ಇಂದ ಬೆಂಗಳೂರಿಗೆ ಅತಿ ಶೀಘ್ರದಲ್ಲೇ ಬರ್ತಾರೆ, ಸ್ವಲ್ಪ ಸಮಯವನ್ನ ಕಳೀತಾರೆ ಬೆಂಗಳೂರಿನಲ್ಲಿ ತಾಯಿಯೊಟ್ಟಿಗೆ ತಂಗಿಯೊಟ್ಟಿಗೆ ಅಂತ ಕೂಡ ಮಾತುಗಳಿವೆ.